ನಾನು ಇಲ್ಲಿ ಧರ್ಮಸ್ಥಳ ಒಂದು ಊರು ಅಂತ ನೋಡ್ತೀನಿ. ಧರ್ಮಸ್ಥಳ ಒಂದು ಊರಾಗಿರ್ಬೋದು, ಯಾವುದೇ ಊರು ಕರ್ನಾಟಕದಲ್ಲಿ ಏನೇ ಅನ್ಯಾಯ ನಡೆದ್ರೂ ಅದಕ್ಕೆ ತಕ್ಕಂತೆ ಒಂದು ತನಿಖೆ ಆಗಬೇಕು, ಅದರ ತಕ್ಕಂತೆ ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕು, ನ್ಯಾಯ ಹೊರಗೆ ಬರಬೇಕು. ಸೊ ನಾವು ಯಾವ ಧರ್ಮದ ವಿರುದ್ಧ ಅಲ್ಲ, ಅಲ್ಲಿ ನಮ್ಮ ಜೊತೆ ಸೇರಿರೋ ನಮ್ಮ ಸಮಾನ ಮನಸ್ಕರ ವೇದಿಕೆಯಲ್ಲಿ ಸೇರಿರೋರು ಅನೇಕ, ಅಲ್ಲಿ ಮಂಜುನಾಥ ಸ್ವಾಮಿಯವರ ಮೇಲೆ ಭಕ್ತಿ ಇರೋರು ಕೂಡ ನಮ್ಮ ಜೊತೆ ಸೇರ್ಕೊಂಡು ನ್ಯಾಯ ಬೇಕು ಅಂತ ಇದ್ದಾರೆ. ಹಿಂದೂ ಧರ್ಮನ ನಂಬ್ಕೊಂಡಿರೋರು, ಜೈನ ಧರ್ಮ ನಂಬ್ಕೊಂಡಿರೋರು, ಆ ಸ್ಥಳ ಒಂದು ಪ್ರಾಚೀನವಾದ ಬೌದ್ಧ ಸ್ಥಳ ಅಂತಲೂ ಹೇಳ್ಕೊಂಡಿದ್ದಾರೆ, ಅದನ್ನು ನಂಬಿರೋರು ನಮ್ಮ ಜೊತೆ ಸೇರಿದ್ದಾರೆ, ಅಥವಾ ಧರ್ಮೇತರವಾಗಿರೋರು ನಮ್ಮ ಜೊತೆ ಸೇರಿದ್ದಾರೆ. ಸೊ ನಮಗೆ ಎಲ್ಲ ಒಂದು ಸಿದ್ಧಾಂತಕ್ಕೆ ಆ ಒಂದು ಯಾವುದೇ ಬಲಪಂಥಿ, ಎಡಪಂಥಿ, ಮಧ್ಯಪಂಥಿ ಮೀರಿ ನಮಗೊಂದು ನ್ಯಾಯ ಸಿಗಬೇಕು, ಒಂದು ಏನು ಸತ್ಯ ಇದೆಯೋ ಹೊರಗೆ ಬರಬೇಕು, ಮತ್ತು ಅದರ ತಕ್ಕಂತೆ ನಮಗೆ ತಪ್ಪಿತಸ್ಥರ ಮೇಲೆ ಕ್ರಮ ಆಗಬೇಕು ಅನ್ನೋ ಹೋರಾಟ ಮುಂದುವರಿಸ್ತೇವೆ ಹೊರತು ನಾವು ಯಾವ ವ್ಯಕ್ತಿ ವಿರುದ್ಧ ಅಲ್ಲ, ಯಾವ ಒಂದು ಧರ್ಮದ ವಿರುದ್ಧ ಅಲ್ಲ. ನಿಜ ಹೇಳಬೇಕು ಅಂದರೆ ಸರ್ಕಾರ ಧರ್ಮ ನಿರಪೇಕ್ಷತೆ ಅಂದರೆ ಸರ್ಕಾರಗಳಿಗೂ ಧರ್ಮಗಳಿಗೂ ಪ್ರತ್ಯೇಕ ಥರ. ಅಂದರೆ ನಿಮ್ಮ ಮನೆಯಲ್ಲಿ ಆರ್ಟಿಕಲ್ 25ರಲ್ಲಿ ನೀವು ಯಾವ ಧರ್ಮ ಬೇಕಾದರೂ ಧರ್ಮೇತರವಾಗಿ ಬದುಕೋದು ನಿಮ್ಮ ಹಕ್ಕಿದೆ. ಸರ್ಕಾರಗಳು ಆ ಧರ್ಮಗಳಿಂದ ದೂರ ಇರಬೇಕು, ಅವರು ಒಂದು ರೀತಿ ನಿಜವಾದ ಧರ್ಮ ನಿರಪೇಕ್ಷೆ ಎತ್ತಿ ಹಿಡಿಬೇಕು, ಸತ್ಯ, ನ್ಯಾಯ, ಈ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸಿ ಧರ್ಮ ನಿರಪೇಕ್ಷೆ ಎತ್ತಿ ಹಿಡಿಬೇಕು ಅಂತ ನಾವು ಕೇಳ್ತೀವಿ. ಒಂದು ಮೊದಲನೇದಾಗಿ ಈ ಒಂದು ಏನು ವಿಸಲ್ ಬ್ಲೋವರ್ ಇದ್ದಾರೆ, ಒಂದು ಸ್ವಚ್ಛತಾ ಕಾರ್ಮಿಕರಿದ್ದಾರೆ, ಅವರ ಇಂಟರ್ವ್ಯೂ ನಾನು ನೋಡಿದೆ ಇಂಡಿಯಾ ಟುಡೇ ಚಾನಲ್ನಲ್ಲಿ. ಅದರಲ್ಲೂ ಕೂಡ ಅವರು ಮಾಸ್ಕ್ ಹಾಕ್ಕೊಂಡಿದ್ರು, ಬಟ್ ಅವ್ರು ಮಾತಾಡೋದನ್ನ ಕೇಳಿಸ್ಕೊಂಡೆ. ಅವ್ರು ಏನು ಒಂದೂವರೆ ತಿಂಗಳಿಂದ ಹೇಳ್ಕೊಂಡು ಬರ್ತಾ ಇದ್ದಾರೆ, ಅದನ್ನೇ ಅವ್ರು ಇದನ್ನು ಮುಂದುವರಿಸಿರೋದು. ಅವರಲ್ಲಿ ಇವಾಗ 13 ಸ್ಥಳಗಳು, 15 16 ಪಾಯಿಂಟ್ಗಳು, ಈ ಪಾಯಿಂಟ್ಗಳ 0.6 0.11 ಎನಲ್ಲಿ ಖಂಡಿತ ಅಸ್ಥಿ ಪಂಜರ ಸಿಕ್ಕಿದೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಅದು ಇನ್ನೇನೇನು ಸಿಕ್ಕಿದೆ ಅನ್ನೋದು ಬಹಿರಂಗವಾಗಿ ಗೊತ್ತಿಲ್ಲದೆ ಇರ್ಬೋದು, ಅಲ್ಲೂ ಕೂಡ ಸಿಕ್ಕಿರ್ಬೋದು ಅನ್ನೋ ರೀತಿಯಲ್ಲಿದೆ. ಸೊ ನಮಗೆ ಮೇನ್ ಏನಾಗಬೇಕು ಅಂದರೆ SIT ಮುಂದುವರಿಬೇಕು. ಅಫ್ಕೋರ್ಸ್ ಎಲ್ಲರೂ ಅವ್ರವ್ರ ಹೋರಾಟ ಮಾಡೋಕ್ಕೆ ಹಕ್ಕಿದೆ, ಅದು BJPನವರಾಗಿರ್ಬೋದು, ಅದು ಯಾರು ಧಮಕಿ ಹಾಕೋ ಅವಶ್ಯಕತೆ ಇಲ್ಲ. ಯಾರು ಇಲ್ಲಿ ಪ್ರಜಾಪ್ರಭುತ್ವ ಎತ್ತಿ ಹಿಡಿಯೋದು ಮೂಲ ಉದ್ದೇಶ ಆಗಬೇಕು, ನ್ಯಾಯ ಸಿಗೋದು, ಸತ್ಯ ಹೇಳೋದು, ತಪ್ಪಿತಸ್ಥರ ಮೇಲೆ ಕ್ರಮ ಆಗೋದು ಮೂಲ ಉದ್ದೇಶ ಆಗಬೇಕು ಹೊರತು ಇಲ್ಲಿ ಬಂದ್ಬಿಟ್ಟು ಜೋರು ಮಾಡೋದು, ಸದನದಲ್ಲಿ ಧಮಕಿ ಹಾಕೋದು, ಇಂಟಿಮಿಡೇಟ್ ಮಾಡ್ಕೊಳ್ಳೋದು, ಹೆದರ್ಸೋದು, ಒಂದು ರೀತಿ ಯೂಟ್ಯೂಬರ್ಸು ಅವರ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ ನಾವು ಒಂದೇ ಇಟ್ಟರು ಅದರ ಮೇಲೆ ಒಂದು ರೀತಿ ಕಡಿವಾಣ ಹಾಕಬೇಕು ಅನ್ನೋ ಒಂದು ರೀತಿ ಹೆದರ್ಸಿ ಬೆದರ್ಸಿ ಮಾಡೋದು ನಾವು ಯಾವುದೇ ಕಾರಣಕ್ಕೂ ಒಪ್ಪಕ್ಕಲ್ಲ. ಅದು ಪ್ರಜಾಪ್ರಭುತ್ವದ ನಿಯಮಗಳೇ ಅಲ್ಲ. ಆದರೆ ನೀವು ಹೋರಾಟ ಮಾಡ್ತೀರಾ, ನೀವು ಖಂಡಿತ ಅದು ಪ್ರತಿಯೊಬ್ಬರಿಗೂ ಸಂವಿಧಾನದ ಹಕ್ಕಿದೆ, ಆರ್ಟಿಕಲ್ 19 ಎತ್ತಿ ಹಿಡಿಯೋ ಹಕ್ಕಿದೆ. ಸೊ ನನಗೆ ಆ ಒಂದು ಹೇಳಿಕೆ ಬಗ್ಗೆ ನನಗೇನು ಗೊತ್ತಿಲ್ಲ, ಬಟ್ ಅವ್ರ ಮಾತನ್ನು ಕೇಳಿದಾಗ ನನಗೆ ಅದರಲ್ಲಿ ಏನೋ ಒಂದು ಸತ್ಯ ಇರಬಹುದು ಅನ್ನೋದು ನಾನು ಅಂದ್ಕೊಂಡಿದ್ದೀನಿ. ಮತ್ತು ಮುಖ್ಯವಾಗಿ ಪೊಲೀಸ್ ವ್ಯವಸ್ಥೆನೂ ಕೂಡ ಅವ್ರನ್ನ ಪ್ರಶ್ನೆ ಮಾಡಿ ಎಷ್ಟೋ ದಿನ SIT ಅದನ್ನು ಪ್ರಶ್ನೆ ಮಾಡಾದಮೇಲೆ ಅವರ ಅಗಿಯಕ್ಕೆ ಶುರು ಮಾಡಿದ್ದು. ಸೊ ಪೊಲೀಸ್ ವ್ಯವಸ್ಥೆಗೂ ಕನ್ವಿನ್ಸ್ ಆಗಿ SIT ಮೊಹಂತಿಯವರು ಮತ್ತು ಹಿರಿಯರು ಭಾಳ ಜನ ಒಳ್ಳೆ ಪೊಲೀಸ್ ಆಫೀಸರ್ಸ್ ಇದ್ದಾರೆ. ಆ ಪೊಲೀಸರಿಗೆ ಮೇಲೆ ಕಾನ್ಫಿಡೆನ್ಸ್ ಇರೋದ್ರಿಂದ, SIT ಮೇಲೆ ಕಾನ್ಫಿಡೆನ್ಸ್ ಇರೋದ್ರಿಂದ ಎಷ್ಟು ದಿನಕ್ಕೊಂದು ಹೊಸ ಹೊಸ ದೂರುದಾರರು ಬರ್ತಾ ಇದೆ. ಸೊ ಆ ಬರ್ತಾ ಇದ್ದಾರೆ ಹೊರಗೆ. ಸೊ ಆ ನಿಟ್ಟಿನಲ್ಲಿ ನಮಗೆ ಇದು ಒಂದು ತಾರ್ಕಿಕ ಅಂತ್ಯ ಬರೋವರೆಗೂ ನಾವು ಇದನ್ನು ಯಾವುದೇ ಕಾರಣಕ್ಕೂ SIT ಅವರ ಕೆಲಸ ನಿಲ್ಲಿಸಬಾರ್ದು.
ಎರಡನೇದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ನಾನು ಕೂಡ ಬರ್ತಾ ಓದ್ದೆ, 24 ಈ ಥರದ್ದು ಯಾವುದೋ ಒಂದು ಪ್ರಕರಣ ಮುಖ್ಯಮಂತ್ರಿ ಮೇಲೆ ಹೇಳಿದ್ದಕ್ಕೆ ಅವ್ರ ಮೇಲೆ ಶಿಕ್ಷೆ ಆಗುತ್ತೆ. ನನಗೆ ಇದ್ರ ಬಗ್ಗೆ ಸ್ವಲ್ಪ ಇನ್ನೂ ಆಳವಾಗಿ ನೋಡಬೇಕು. ನನ್ನ ಪ್ರಕಾರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಒಂದು ಪ್ರಜಾಪ್ರಭುತ್ವಕ್ಕೆ ಭಾಳ ಮುಖ್ಯ ಆಗುತ್ತೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಭಾಳ ಮುಖ್ಯ ಆಗತ್ತೆ ಅಂದರೆ ಎಷ್ಟೋ ಸರಿ ನಮ್ಗೆ ಇಷ್ಟ ಇಲ್ಲದೆ ಇರೋದು ಕೂಡ ಜನ ಮಾತಾಡೋ ಒಂದು ರೀತಿ ಹಕ್ಕು ನಾವು ಅದನ್ನು ಉಳಿಸ್ಕೊಡ್ಬೇಕು. ನಮಗೆ ಟೀಕೆ ಟಿಪ್ಪಣಿ ಬೇಕು, ನಮಗೆ ಚರ್ಚೆ, ನಮಗೆ ವಿಶ್ಲೇಷಣೆ ಬೇಕು. ಆದರೆ ನಿಂದನಾತ್ಮಕ ಮಾತು ಎಷ್ಟು ಮಟ್ಟಿಗೆ ಸಹಿಸ್ಬೋದು ಅನ್ನೋ ಪ್ರಶ್ನೆ ಬರುತ್ತೆ. ಅದು ಒಂದು ಜಾತಿನಲ್ಲೋ ಧರ್ಮದಲ್ಲೋ ಲಿಂಗದಲ್ಲೋ ನಿಂದನಾತ್ಮಕ ಮಾತು. ಬಟ್ ಅದು ಬಿಟ್ಟರೆ ಯಾವುದೋ ಒಂದು ಆರೋಪ ಮಾಡಿದರೆ ಮುಖ್ಯಮಂತ್ರಿ ಮೇಲೆ ಅಂದರೆ ಮುಖ್ಯಮಂತ್ರಿ ಅದನ್ನ ಇಲ್ಲ ಅನ್ಬೇಕು ಹೊರತು ಅವ್ರನ್ನ ಬಂಧಿಸ್ಬೇಕೋ, ಅವ್ರನ್ನ ಮೇಲೆ ಒಂದು ಇಡೀ ಅಧಿಕಾರ ಒಂದು ಬ್ರಹ್ಮಾಸ್ತ್ರ ಮೇಲೆ ಬಳಸಬೇಕೋ, ಆ ಪ್ರಶ್ನೆಗಳು ಬರಲೇಬೇಕು. ನಮಗೆ ಇವತ್ತಿನ ದಿನ ಈ ರೀತಿ ಆ ಒಂದು ಕಾರಣಕ್ಕೆ ಅವ್ರನ್ನ ಬಂಧಿಸ್ಬೇಕು ಅನ್ನೋದು ನನಗೆ ಸರಿ ಕಾಣಿಸಲ್ಲ. ಮುಖ್ಯಮಂತ್ರಿಯವರು ಹೇಳ್ಬೇಕು, ಅಥವಾ ಅವ್ರು ಬಿಟ್ಟರೆ ಮೀಡಿಯಾ ಅವ್ರ ಕಡೆಯವ್ರು ಯಾರು ಹೇಳ್ತಾರೋ ಇದೆಲ್ಲ ಸುಳ್ಳು, ಇದೆಲ್ಲ ಸುಮ್ಮನೆ ಲೂಸ್ ಟಾಕ್ ಅನ್ನೋ ರೀತಿನಲ್ಲಿ ಹೇಳಬೇಕು ಹೊರತು ಅವ್ರ ಮೇಲೆ the power of the state is enormous. ಸ್ಟೇಟಿಗೆ ಬಹಳ ಪವರ್ ಇದೆ. ಸೊ ಆ ಸ್ಟೇಟನ್ನು ಪ್ರಶ್ನೆ ಮಾಡೋರು ಯಾರೇ ಇರ್ಬೋದು, ಅದು ಪ್ರಶ್ನೆ ಮಾಡೋಕ್ಕೆ ಹಕ್ಕಿರಬೇಕು ಹೊರತು ಅವ್ರ ಮೇಲೆ ಬಂಧಿಸೋದು, ನಾನು ಅದ್ರಲ್ಲಿ ಬಲಿಪಶು ಆಗಿದ್ದೀನಿ. ಅದನ್ನು ಆ ರೀತಿಯಲ್ಲಿ ನಾವು ಸತ್ಯ ಹೇಳಿದ್ರೂ ಬಲಿಪಶು ಆಗಿದ್ದೀವಿ. ಸುಳ್ಳು ಹೇಳೋಕ್ಕೂ ಹಕ್ಕಿದೆ, ನಿಂದನಾತ್ಮಕ ಮಾತು ಬಿಟ್ಟು ಹಿಂಸೆ ಪ್ರಚೋದನೆ ಮಾಡೋಕ್ಕೆ ಸುಳ್ಳು ಹೇಳೋಕ್ಕೂ ಹಕ್ಕಿರ್ಬೋದು. ಆದರೆ ನಮಗೆ ಆದಷ್ಟು ನಾವು ನುಡಿದಂತೆ ನಡೆಯೋರಾಗಬೇಕು. ಮತ್ತು ನನ್ನ ಪ್ರಕಾರ ನಾನು ಹೇಳ್ದದಾಗಿದ್ದೆ, ನಾನು ಹೇಳೋದಲ್ಲ, ನಾನು ಸತ್ಯ ಹೇಳ್ತೀನಿ. ಸೊ ಆ ನಿಟ್ಟಿನಲ್ಲಿ ಸತ್ಯನ ಮುಂದುವರಿಸ್ಬೇಕು ಅಂತ ನನ್ನ ವಾದ ಇದೆ.
ಸರಿ.
ಪರಿಗಣಿಸ್ಬೇಕು. ನನಗೆ ಅವ್ರು ಹೇಳಿರೋದು 0.6ನಲ್ಲಿ ನಮಗೆ ಇದು ಸಿಕ್ಕಿದೆ ಅಂತ ನಾವು ನೋಡಿದ್ದೀವಿ. ನಮಗೆ ಅಸ್ಥಿ ಪಂಜರ 0.11 ಎನಲ್ಲಿ ನಮ್ಗೆ ಅಸ್ಥಿ ಪಂಜರ ಸಿಕ್ಕಿದೆ ಅಂತ ಗೊತ್ತಾಗಿದೆ. ಮತ್ತು ಈ ನಿಟ್ಟಿನಲ್ಲೂ ಬೇರೆ ಬೇರೆ ಕಡೆ ನಮಗೇನು ಬಹಿರಂಗವಾಗಿ ಆಗಿಲ್ದಾರೋ ಅದು ಎಷ್ಟೋ ಒಂದು ಸಿಕ್ಕಿರ್ಬೋದು. ಸೊ ಇವರು ಸತ್ಯ ಸುಳ್ಳು ಅನ್ನೋಕ್ಕಿಂತ ಡಿಗ್ರೀಸ್ ಆಫ್ ಸತ್ಯ, ಡಿಗ್ರೀಸ್ ಆಫ್ ಸುಳ್ಳು ಅಂತ ರೀತಿಯಲ್ಲಿ ನೋಡ್ಬೋದು. ಇವರಲ್ಲಿ ಒಂದು ಹಂತಕ್ಕೆ ಸತ್ಯ ಹೇಳಿದ್ದಾರೆ ಅಂತ ಹೇಳಿದ್ರೆ ಸುಳ್ಳು ಆಗಲ್ಲ. ಬಟ್ ಎಷ್ಟು ಮಟ್ಟಿಗೆ ಸತ್ಯ ಇದೆ ಅನ್ನೋದು ಇನ್ನೂ ಒಂದು ರೀತಿ SIT ಮುಂದುವರಿಸ್ತಾ ಅದನ್ನು ಹೋಗ್ತಾ ಹೋಗ್ತಾ ಅದು ಹೊರಗೆ ಬರಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಅನನ್ಯ ಭಟ್.